ನಮಸ್ಕಾರ, ನಾನು ನಿಮ್ಮ GB Haveri. ಇದು GBH63 update channel. ಉದ್ಯೋಗಕ್ಕೆ ಗುಡ್ ಬೈ, ಸ್ವಾವಲಂಬಿ ಜೀವನಕ್ಕೆ ಜೈ ಎಂದ ನಮ್ಮ ಹಳ್ಳಿಯ ಹೈದ ವಿಶ್ವನಾಥ್ ಲೋಕಿಕೆರೆ.
ಪ್ಯಾಕಿಂಗ್ ಯಾರು ಇದೆಯಲ್ಲ? ಎಸ್ ಎಸ್ ಓಕೆ, ಹೇಳಿ.
ಇದು ಡ್ರೈ ಆಗಿರೋ ಮೆಟ್ರಲ್ ಡ್ರೈ ಆಗಿದ್ಮೇಲೆ ಇದೆಲ್ಲ
ಅಗರಬತ್ತಿಯ ಸಣ್ಣ ಕೈಗಾರಿಕೆಯ ಯಶೋಗಾಥೆ. ದಾವಣಗೆರೆ ಸಮೀಪದ ಲೋಕಿಕೆರೆ ಗ್ರಾಮದ ವಿಶ್ವನಾಥ್ ಎಂಬ ಯುವಕ ಐಟಿಐ, ಡಿಪ್ಲೊಮಾ ಪದವಿ ಪಡೆದು ಬೆಂಗಳೂರಿನ ಕಂಪನಿಯೊಂದರಲ್ಲಿ ಉದ್ಯೋಗ ಪಡೆದು ಅದು ಸರಿ ಬರದೆ ತನ್ನೂರು ಲೋಕಿಕೆರೆಗೆ ಬಂದು ಕೆನರಾ ಬ್ಯಾಂಕಿನ ಹಣಕಾಸಿನ ಸಹಾಯದಿಂದ ಇಂದು ನಾಲ್ಕು ಮಷಿನ್ ಇಟ್ಟುಕೊಂಡು ಒಂದು ಉದ್ಯಮದೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ಊದುಬತ್ತಿ ಉದ್ಯಮವೊಂದನ್ನು ಮಾಡಿ ನಾಲ್ಕು ಜನರಿಗೆ ಉದ್ಯೋಗ ನೀಡುವುದರೊಂದಿಗೆ ಮಾದರಿ ಉದ್ಯಮಿಯಾಗಿದ್ದಾನೆ, ಯಶಸ್ಸು ಕಂಡಿದ್ದಾನೆ.
ನಿಲ್ಲಿಸ್ತೀವಿ. ಏನಾರ ಇದರಲ್ಲಿ ಮಾಯಿಶ್ಚರ್ ಕಂಟೆಂಟ್ ಇತ್ತು ಅಂದ್ರೂ ಹೋಗ್ಲಿ ಅಂತ ಈ ಥರ ಎಲ್ಲ ಲೈನಿಗೆ.
ಬನ್ನಿ ವಿಶ್ವನಾಥ್ ಅವರನ್ನು ಮಾತನಾಡಿಸೋಣ. ನಮಸ್ಕಾರ ವಿಶ್ವನಾಥ್, ನಿಮ್ಮ ಈ ಯಶಸ್ವಿ ಜರ್ನಿಯನ್ನು ವಿವರವಾಗಿ ನಮ್ಮ ವೀಕ್ಷಕರಿಗೆ ದಯಮಾಡಿ ತಿಳಿಸಿ.
ನಮಸ್ತೆ, ನನ್ನ ಹೆಸರು ವಿಶ್ವನಾಥ ಅಂತಂದು. ನಾವು ಲೋಕಿಕೆರೆಯಿಂದ ಮಾತಾಡ್ತಿರೋದು, ದಾವಣಗೆರೆ ಡಿಸ್ಟಿಕ್. ನಾನು ITI ಮಾಡ್ಕೊಂಡು ಮತ್ತು ಡಿಪ್ಲೊಮಾ ಮಾಡ್ಕೊಂಡು ಬೆಂಗಳೂರಿಗೆ ಹೋದೆ. ಆ ಥರ ಅಲ್ಲಿ ಆಗ ಸ್ಯಾಲ್ರಿನೂ ಅಷ್ಟಕ್ಕಷ್ಟೇ ಇರುತ್ತೆ, ಸುಮ್ಮನೆ ಜಾಸ್ತಿ ಹೊತ್ತು ದುಡ್ಸ್ಕೊಂತಾರಲ್ಲ, ಹಂಗಾಗಿ ಅದನ್ನ ಬಿಟ್ಟು ಏನಾರ ಮಾಡ್ಬೇಕಲ್ಲ ಅಂತ ಉದ್ಯೋಗ ಮಾಡಬೇಕು ಅಂತಂದು ಇಲ್ಲಿ ಬಂದ್ವಿ.
ಹೌದು. ಉದ್ಯೋಗ.
ಇಲ್ಲಿ ಬಂದಮೇಲೆ ಹಿಂಗೆ ದಾವಣಗೆರೆಯಲ್ಲಿ ಹೋಗ್ತಾ ಇದ್ವಿ, ಒಂದು ರಾಗಿ ಮಿಲ್ಲಿ ರಾಗಿ ತರಕ್ಕೂ ಅಂತ ಹೋಗ್ತಾ ಇದ್ವಿ.
ಹ್ಞೂ.
ಅವಾಗ ಅಲ್ಲಿ ಅದ್ರ ಪಕ್ಕದಲ್ಲಿ ಒಂದು ಫ್ಯಾಕ್ಟ್ರಿ ಇತ್ತು.
ಹ್ಞೂ.
ಹಾಗೆ ವಿಚಾರಿಸ್ಕೊಂಡು ಅಲ್ಲಿ ನೋಡಿದ ಮೇಲೆ ನಮಗೂ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಬಂತು. ಹಾಗಾಗಿ ನಾವು ಮಾಡ್ಬೇಕಂತ ದಾವಣಗೆರೆ ಡಿಸ್ಟಿಕ್ಕಲ್ಲಿ ಇನ್ನೊಬ್ರ ಹತ್ರ ಸಂಬಳಕ್ಕೋಸ್ಕರ ನಾನು ಹೋಗಿದ್ದೆ, ವರ್ಷಗಟ್ಟಲೆ ಕೆಲಸ ಮಾಡಿದ್ದೀನಿ. ಆದರೆ ಈಗ ಊರಿಗೆ ಬಂದುಬಿಟ್ಟು ಸ್ವಉದ್ಯೋಗ ಸ್ಥಾಪನೆ ಮಾಡ್ಕೊಂಡು ನಾನೇ 4 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. 4 ಜನ ಕೆಲಸಕ್ಕೆ ಬರ್ತಾರೆ. ಈ ಕೆಲಸ ಕೊಡ್ದು ಈಗ ಇನ್ನೂ ಈ ಬೇಸಿಗೆಗಾಲದಲ್ಲಿ ಇನ್ನೂ 4 ಜನಕ್ಕೆ ಕೆಲಸ ಇನ್ನೂ ಜಾಸ್ತಿ ಮಾಡ್ತಿದ್ದೀನಿ ಮಿಷಿನ್ನು, ಇನ್ನೂ 4-5 ಜನ ಕೆಲಸ ಬರ್ತೈತಿ. ಒಟ್ಟು ಸಂತೋಷವಾಗಿ ಜೀವನ ಮಾಡ್ಬೋದು. ಇದು ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ. ಎಲ್ಲೋ ಯಾರೋ ಕೈ ಕೆಳಗೆ ಹೋಗಿ ಜೀವನ ಅವಶ್ಯಕತೆ ಇಲ್ಲ. ಈಗ ಜಾಗ ಇಷ್ಟು ಊರಲ್ಲಿತ್ತು ಅಂತ ಅಂದ್ಬಿಟ್ರೆ ಈ ಸಣ್ಣದಾಗಿ ಮಾಡ್ಕೊಂಡ್ರೆ ಮಿನಿಮಮ್ ಜೀವನಕ್ಕೆ ಏನು ತೊಂದರೆ ಇಲ್ಲ, ಆರಾಮ. ಮತ್ತು ನನಗೆ ಹಣಕಾಸಿನ ನೆರವಿಗೆ ಬ್ಯಾಂಕ್ ಸಹಾಯ ಹೋದೆ. ಬ್ಯಾಂಕಿಂದ PMEGP scheme ಮೇಲೆ ಬ್ಯಾಂಕಿಂದ ಲೋನ್ ತಗೊಂಡ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಇಲ್ಲಿ ಗದಗ ಹತ್ರ, ನಾವು ಗದಗ ಹತ್ರ ಒಂದು ಕಂಪ್ನಿ ಜೊತೆ ಟೈಅಪ್ ಮಾಡ್ಕೊಂಡ್ವಿ. ಟೈಅಪ್ ಎಲ್ಲರ ಹತ್ರನೂ ಸಜೆಷನ್ ಕೇಳಿ ಚೆನ್ನಾಗೈತಿ ಮಾಡಿರಿ ಅಂದಮೇಲೆ ನಾನು ಮಾಡಬೇಕು ಅಂತ ಇಂಟ್ರೆಸ್ಟ್ ತೋರಿಸಿ ಮನೇಲೆಲ್ಲ ವಿಚಾರಿಸಿ ಸ್ಟಾರ್ಟ್ ಮಾಡಿದೆ. ಕಂಡ್ವಿ.
ದಿನ ನಾವು ಅವರೇ ಎಲ್ಲ ಪೌಡ್ರು ಕಡ್ಡಿ ಎಲ್ಲ ಅವರೇ ಕಳಿಸೋದು, ನಮ್ಮ ರಿಪೇಟ್ ನಾವು ಮಾಡಿಸಿ ಕಳ್ಸೋದು, ಅದಕ್ಕಿಷ್ಟ ಅಂತ ಅಮೌಂಟು ಎಲ್ಲ ಮಾತಾಡ್ಕೊಂಡು ಇಲ್ಲಿಗೆ 4 ವರ್ಷ ಆಯಿತು ಮಾಡ್ಕೊತ ಬಂದಿದ್ದೀನಿ. ಚೆನ್ನಾಗೆಲ್ಲ ನಡೀತೈತೆ. ಅಂದರೆ ಮಳೆಗಾಲದಲ್ಲಿ ಸ್ವಲ್ಪ ತೊಂದರೆ, ಒಣ ಹಾಕೋಕ್ಕೆ ಆಗಲಿ ಮಾಡೋಕ್ಕೆ ಆಗಲಿ ಡ್ರೈ ಆಗೋಕ್ಕೆ ಸ್ವಲ್ಪ ತೊಂದರೆ. ಬೇಸಿಗೆಗಾಲದಲ್ಲಿ ಮಾತ್ರ ಯಾವುದಕ್ಕೆ ತೊಂದರೆ ಇಲ್ಲ, ಮಾಡ್ಬೋದು. ಎಲ್ಲರೂ ನೋಡಿ ಚೆನ್ನಾಗಿದೆ. ಎಲ್ಲ ಹೋಗಿ ಏನೋ ಕೆಲಸ ಮಾಡೋದಕ್ಕಿಂತ ನಮ್ಮ ಉದ್ಯೋಗ ನಾವು ನಮ್ಮ ಕೈ ಕೆಳಗೆ ಮಾಡ್ಬೋದು, ನಾಲ್ಕು ಜನಕ್ಕೆ ಊರಲ್ಲಿ ನಾಲ್ಕು ಜನ ಕೆಲಸ ಕೊಡ್ಬೋದು.
ನಮ್ಮ ಮೊಮ್ಮಗ ರೀ, ಈಗ ಅವರು ಭಾಳ ದಿನಕ್ಕಿಲ್ಲಿ ಬೆಂಗಳೂರಾಗೆ ಜೀವನ ಮಾಡ್ತಿದ್ರು. ಅಲ್ಲಿ ತಾಪತ್ರೆ ನೋಡ್ಕೊಂಡು ನನ್ನ ಸ್ವಂತ ದುಡಿಮೆ ಮೇಲೆ ನಾನು ನಿಂತ್ಕೋಬೇಕು ಅಂತೇಳಿ ಬಂದು ಇಲ್ಲಿ ಊರಾಗೆ ನಾಲ್ಕು ಕಡೆ ತಿರುಗಾಡಿ ಮಿಷಿನ್ಗಳನ್ನೆಲ್ಲ ನೋಡಿ ಅಲ್ಲಿಂದ ಗದಗ ಹೋಗಿ ಗದಗಿಂದ ಮತ್ತೆ ಮಿಷಿನ್ಗಳನ್ನ ತಗೊಂಬಂದು ಈ ನಾಲ್ಕು ಜನಕ್ಕೆ ಆಧಾರ ಆಗಿದ್ದಾನೆ. ಈಗ ಪಡ್ತಾ ಇದ್ದಾನೆ. ಇದೇ ಥರ ಹುಡುಗರು ಓದಿ ಇನ್ನೊಬ್ಬರ ಕೈಯಾಗ ಕೈ ಹಾಳಾಗೋದಕ್ಕಿಂತಲೂ ನಮ್ಮ ಸ್ವಂತ ದುಡಿಮೆಯಿಂದ ನಾವು ನಿಂತ್ಕೊಂಡ್ರೆ ಚೆನ್ನಾಗಿರ್ತೈತಲ್ಲ ಅಂತೇಳಿ ನಾವು ದುಡಿಮೆ ಮಾಡ್ತಾ ಇದಾವೆ ರೀ.
ರೀತಿ ನಾನು ಇದನ್ನು ಮಾಡ್ತಾ ಇದ್ದೀನಿ. ಬೈಬ್ಯಾಕ್ ಅಂದರೆ ನಾನು ಇದು ಒಂದು ಇದು ಯಾವುದು? ಹಾಂ, ನೈಸ್. ಆಯ್ತು ನಡೆ, ನೀನು ಸೀದಾ ಹೋದಾಗ ನೀನು ನಡೆ, ಎಲ್ಲ ಟಿವಿಯಲ್ಲಿ ನೋಡ್ತಾರೆ.
ಅಣ್ಣ, ನಾಲ್ಕು ಪ್ಯಾಕೆ ಬಿಡ್ಬೋದು.
ಹಾಂ,
ಈಗ ಎಷ್ಟು ರೇಟ್ ಬರ್ಬೋದು ಅಂತ.
ಕಡ್ಡಿ ಎಣ್ಸಿಲ್ಲ ಅಣ್ಣ, ತೂಕ ಮಾಡ್ಕೊಡ್ತೀವಿ.
ಅಲ್ಲ, ಇದು ಮಿಷಿನ್ ಸಿಗ್ತಾವಲ್ಲ, ಮಾರ್ಕೆಟಿಂಗ್ ನೀವು ಹೆಂಗೆ?
ಹ್ಞೂ.
ಅಲ್ಲ, ಅಂಗಡಿ ಹೋಗಿ ಕೊಡ್ತಾರಾ?
ಗೊತ್ತಿಲ್ಲ.
ಹಾಂ,
ಈ ಥರದ 100.
ಹೌದಾ? ಓಹೋ, ಎಷ್ಟು? ಅಲ್ಲ, ಅಂದಾಜು ಎಷ್ಟು ಸಾವಿರ ಆಗುತ್ತೆ?
ಬೇರೆ ಸೈಡ್ ಹಾಕೊಡ್ತೀನಿ ಅಂತ ಕೇಳಿ.
ಈಗ ದಿವ್ಸಕ್ಕೆ ಎಷ್ಟು ಎಷ್ಟು ಮಾಡ್ತೀರ ಒಂದು ಮಿಷಿನಲ್ಲಿ?
ಒಂದು 200 kg ಮಾಡ್ತೀವಿ.
200 kg?
ಅಲ್ಲ, ಒಂದು ಮಿಷಿನಿಗೆಲ್ಲ, 4 ಮಿಷಿನ್ ಸೇರಿ ಒಂದು ಮಿಷಿನಿಗೆ 50 kg.
ಹಾಂ, ಒಂದು ಮಿಷಿನ್ಗೆ? ಹೌದಾ?
ಈ ಮೆಟೀರಿಯಲ್ ಎಲ್ಲ ಖಾಲಿ ಆದಮೇಲೆ ಇದನ್ನ ಪ್ಯಾಕ್ ಮಾಡ್ಬಿಟ್ಟು ಕಳಿಸ್ತೀವಿ.
ಹ್ಞೂ.
ಎಲ್ಲನೂ 200 ಗ್ರಾಮು, ಕಾಲು ಕೆಜಿ ಇಲ್ಲ 1 ಕೆಜಿ, ಅರ್ಧ ಕೆಜಿ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ನಾವು ಮಾರ್ಕೆಟಿಗೆ ಕಳಿಸ್ತೀವಿ.
Okay, thank you.
ಈಗ ರೆಡಿ ಮಾಡ್ಕೊಂತಂದು ಇಲ್ಲ.
ಎಸ್.
ಪೌಡ್ರ್ ರೆಡಿ ಮಾಡ್ಕೊಂಡು ತಗೊಂಬಂದು ಇಲ್ಲಿ ಮಿಷಿನ್ಗೆ ಹಾಕ್ತೀವಿ. ಮತ್ತು ಇಲ್ಲಿ ಕಡ್ಡಿ ಬರುತ್ತಲ್ಲಿ, ಆ ಕಡ್ಡಿಗೆ ಪೇಂಟ್ ಹಾಕಿರ್ತೀವಿ, ಕಲರ್ ಡಿಪ್ಪಿಂಗ್ ಮಾಡಿಬಿಟ್ಟು ರೆಡಿ ಒಣಗಿಸಿರ್ತೀವಿ. ಆ ಕಲರ್ ಬರೋದನ್ನ ಈ ಕಡೆ ಸೈಡ್ ಇಟ್ಟಿರಬೇಕು. ಈ ಪೌಡ್ರ್ ಇಲ್ಲಿಗೆ ಹಾಕಿದರೆ ಅಲ್ಲಿ ಪ್ರೊಡಕ್ಷನ್ ರೆಡಿ ಆಗುತ್ತೆ. ಒಂದೊಂದೇ ಒಂದೊಂದೇ ತಗೊಂಬಂದು ಇಲ್ಲಿಗೆ ಹಾಕಿ ಅದನ್ನು ತಗೊಂಡು ಹೋಗ್ಬಿಟ್ಟು ನಾವು ಒಣ ಹಾಕ್ಬೇಕು.
ಎಸ್.
ಈ ಥರ ಒಣ ಹಾಕ್ಬೇಕು. ಒಂದು ದಿವ್ಸದೊಳಗೆ ಒಣ ಹಾಕ್ಲೇಬೇಕು, ಯಾವುದೇ ಕಾರಣಕ್ಕೂ ಲೇಟ್ ಮಾಡಬಾರ್ದು. ಒಣ ಹಾಕಿಲ್ಲಿದ್ರೆ ಮತ್ತೆ ಬೂಸು ಬರ್ತವೆ, ಎಲ್ಲ ಡ್ಯಾಮೇಜ್ ಆಗುತ್ತೆ. ಇದು ರೆಡಿ ಮಾಡಿರೋದು ನಾವು.
ಹಾಂ.
ಇದೆಲ್ಲ ನಾವು ರೆಡಿ ಮಾಡಿ ರೆಡಿ ಮಾಡಿ ಇಟ್ಟಿರೋದು. ಇದೆಲ್ಲ ಪೌಡ್ರು, ಇದು ಪೌಡ್ರು ಬರ್ತಿಲ್ಲ. ಇದೆಲ್ಲ ಏನೊಂದು 10 ಟನ್ ಇದೆ ಇದು ಪೌಡ್ರು. ಈ ಥರ ಎಲ್ಲ ಸಪ್ರೇಟಾಗಿ ಇಟ್ಕೊಂತೀವಿ ಈ ಥರ.
ಹ್ಞೂ ಹ್ಞೂ ಎಸ್.
ಇವೆಲ್ಲ ಅಳತೆ ಮೀರಿ ಮಾಡಬೇಕು.
ಹ್ಞೂ.
ಎಷ್ಟೆಷ್ಟು 10-10 ಕೆಜಿ, 5 ಕೆಜಿ ಎಲ್ಲ ಲೆಕ್ಕ ಮಾಡ್ಕೊಂಡು ಹಾಕಿ, ಕರೆಕ್ಟಾಗಿ ಲೆಕ್ಕ ಮಾಡ್ಕೊಂಡ್ರೆ ಬತ್ತಿ ಬರೋದು.
ಎಸ್.
ಒಂದು ಜಾಸ್ತಿ ಒಂದು ಕಮ್ಮಿ ಆದರೆ ಯಾವುದೇ ಕಾರಣಕ್ಕೂ ಬರಲ್ಲ. ಮತ್ತೆಲ್ಲ ಈ ಥರ
ಹ್ಞೂ.
ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅಳತೆ ಮಾಡ್ಕೊಂಡು ತಗೊಂಡು ಇದಕ್ಕೆ ಹಾಕ್ಬೇಕು. ಇದಕ್ಕೆ ಹಾಕೊಂಡು ಸೆಂಟ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕಿದ್ರು.
ಹ್ಞೂ.